ನಮಸ್ಕಾರ ಸ್ನೇಹಿತರೆ, ನಮ್ಮ ಇವತ್ತಿನ ಮಾತುಕತೆಯ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಮಾನ್ವಿ ನಗರದ ಖ್ಯಾತ ವೈದ್ಯರಾಗಿರುವಂತಹ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ವಿಶಿಷ್ಟ ಸಮಾಜ ಸೇವೆಯನ್ನು ಮಾಡುತ್ತಿರುವಂತಹ, ಅದೇ ರೀತಿಯಾಗಿ ಮಹಿಳೆಯರ ಧ್ವನಿಯಾಗಿರುವಂತಹ ಡಾಕ್ಟರ್ ಅಂಬಿಕಾ ಮಧುಸೂದನ್ ಮೇಡಮ್ ಅವರು ನಮ್ಮದಿದ್ದಾರೆ. ಮೇಡಮ್, ತಮಗೆ ನಮ್ಮ ಮಾತುಕತೆಯ ಸಂಚಿಕೆಯಲ್ಲಿ ಸ್ವಾಗತವನ್ನು ಕೋರುತ್ತಾ, ನಮ್ಮ ಮೊಟ್ಟ ಮೊದಲ ಪ್ರಶ್ನೆ ಏನಪ್ಪಾ ಅಂದ್ರೆ, ತಾವು ಈ ಒಂದು ಸಮಾಜ ಸೇವೆಯಲ್ಲಿ ಹೇಗೆ ಆ, ಪಾಲ್ಗೊಂಡ್ರಿ ಮತ್ತು ಹೇಗೆ ತಮ್ಮ ಪಯಣ ಆರಂಭವಾಯ್ತು ಅಂತ?
ಆ, ಸಮಾಜ ಸೇವೆಯಾದ ಪ್ರ ಪ್ರಯಾಣ ಆರಂಭ ಆಗ್- ಆಗುತ್ತದೆ ಅನ್ನೋಕ್ಕಿಂತ ಸಮಾಜ ಸೇವೆ ನನ್ನ ತಂದೆ ತಾಯಿಯಿಂದ ಒಂದು ಬಳವಳಿಯಾಗಿ ಬಂದಿದೆ. ನಾನು ಬೆಳೆದಿರುವಂತಹ ವಾತಾವರಣ, ನಾನು ಓದಿರುವಂತಹ ಶಾಲಾ ಕಾಲೇಜುಗಳಲ್ಲಿ ತೊಡಗಿರುವಂತಹ ಚಟುವಟಿಕೆಗಳು ನನಗೆ ಸಮಾಜ ಸೇವೆ ಮಾಡಲು ಬಹಳಷ್ಟು ಪ್ರೇರೇಪಣೆ ನೀಡಿದೆ. ಮತ್ತು ವೈದ್ಯ ವೃತ್ತಿ ಅಂತ ಬಂದಾಗ ನಾನು ಕೆಲಸ ಮಾಡುವಂತಹ ಸ್ಥಳದಲ್ಲಿ ನನ್ನ ಹಿರಿಯರ ವೈದ್ಯರು ಬಹಳಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ಪಾಲ್ಗೊಂಡಿದ್ದರು. ಉದಾಹರಣೆಗೆ ನಮ್ಮ ಡಾಕ್ಟರ್ ಕೆ ರಾಮಪ್ಪನವರು, ನವೀನ್ ಆಸ್ಪತ್ರೆ ರಾಯಚೂರು, ಇವರು ತಮ್ಮ ವೈದ್ಯ ವೃತ್ತಿಯ ಜೊತೆ ಬಹಳಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ಪಾಲ್ಗೊಂಡಿದ್ದರು. ಅವರ ಒಂದು ಸೇವೆಯು ಸಹ ನಮಗೆ ಪ್ರೇರಣೆ ಆಗಿದೆ. ಮತ್ತು ಸರ್ಕಾರಿ ಸೇವೆಯ ಒಂದು ಭಾಗವಾಗಿದ್ದರಿಂದ ನಾನು ಆರೋಗ್ಯ ಸೇವೆ ನೀಡುವುದರಲ್ಲಿ ಜನರ ಸಂಕಷ್ಟಗಳನ್ನು ಬಹಳ ಅರಿತುಕೊಂಡೆ. ಅವರಿಗೆ ಆರೋಗ್ಯ ಸೇವೆಯ ಜೊತೆ ಇತರ ಸೇವೆಯನ್ನು ನೀಡಬೇಕನ್ನೋ ಒಂದು ನಿರ್ಧಾರ ಮಾಡಿಕೊಂಡು ಸಮಾಜ ಸೇವೆಯಲ್ಲಿ ನಾನು ಆ, ಒಂದು ಸಕ್ರಿಯವಾಗಿ ಪಾಲ್ಗೊಂಡಿದ್ದೆ.
ಓಕೆ ಮೇಡಮ್, ತಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿರುವಂತಹ ವೈದ್ಯರು ಕೂಡ ತಮಗೆ ಪ್ರೇರಣೆ ಆಗಿದ್ರು ಮತ್ತೆ ತಮ್ಮ ತಂದೆ ತಾಯಿ ಕೂಡ ಪ್ರೇರಣೆ ಆಗಿದ್ರು ಅಂತ ಹೇಳ್ತಾ ಇದ್ರು. ಓಕೆ, ಈಗ ನಾ- ಮ- ಎರಡನೇ ಪ್ರಶ್ನೆ ಮೇಡಮ್, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಕಡೆ ನಿಮ್ಮ ಗಮನ ಹೇಗೆ ಹೋಯ್ತು ಮೇಡಮ್? ಈಗ ಸರ್ಕಾರಿ ಶಾಲೆಗಳನ್ನು ನೋಡಿದ ಮೇಲೆ ನಿಮ್ಗೆ ಆ- ಆ ಒಂದು ಕ್ಷೇತ್ರದಲ್ಲಿ ತಾವು ಹೇಗೆ ಒಂದು ಸಾಧನೆ ಮಾಡ್ಬೇಕಂತ ಹೇಳಿ ನೋಡಿದ್ರು?
ಸರ್ಕಾರಿ ಶಾಲೆಗಳಂತ ಬಂದಾಗ ಆ, ನನ್ನ ಜೀವನದಲ್ಲಿ ನಾನು ಸರ್ಕಾರಿ ಶಾಲೆನ ನೋಡೇ ಇದ್ದಿದ್ದಿಲ್ಲ. ಆ, ಯಾವ ಥರ ಅಂದರೆ, ನಾನು ಓದ್ ವಿದ್ಯಾಭ್ಯಾಸ ಆಗಿದ್ದೆಲ್ಲ ಪ್ರೈವೇಟ್ ಸ್ಕೂಲ್ಗಳಲ್ಲಿ. ಆರೋಗ್ಯ ಸೇವೆ ಅಂತ ಬಂದಾಗ ಸರ್ಕಾರಿ ಸೇವೆಯಲ್ಲಿ ನಾವು ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿ ಮಕ್ಕಳ ಆರೋಗ್ಯ ತಪಾಸಣೆ ನೀಡಿ ಅವರ ಒಂದು ವರದಿಯನ್ನು ನಾವು ಸರ್ಕಾರಕ್ಕೆ ಮುಟ್ಟಿಸ್ತೇವೆ. ಆ ಒಂದು ಸೌಲಭ್ಯ ಕೊಡಲು ನಾನು ಸರ್ಕಾರಿ ಶಾಲೆಗಳಿಗೆ ಹೋದಾಗ ಅಲ್ಲಿರುವ ಒಂದು ಮೂಲಭೂತದ ಸೌಕರ್ಯಗಳನ್ನ ಆ, ಸೌಕರ್ಯಗಳ ಒಂದು ಸಂಕಷ್ಟಗಳನ್ನ ನೋಡ್ತಿದ್ದೆ. ಅದು ನೋಡಿದಾಗೂ ನನಗೆ ಇದನ್ನ ಚೇಂಜ್ ಮಾಡ್ಬೇಕಪ್ಪ ಅಂತೇಳಿ ಒಂದು ಯಾವ ಒಂದು ಪರಿವರ್ತನೆಯ ಒಂದು ಅರಿವು ಬಂದಿದ್ದಿಲ್ಲ. ಆದರೆ ನಾನು ಬೇಸಿಕಲಿ ಪ್ರಜಾವಾಣಿ ಓದುಗಳು.
ಹಾ ಮೇಡಮ್.
ದಿನನಿತ್ಯ ಪ್ರಜಾವಾಣಿ ಪತ್ರಿಕೆಯನ್ನ ಓದ್ತೇನೆ. ಆ ಪ್ರಜಾವಾಣಿ ಪತ್ರಿಕೆ ಓದ್ಬೇಕಾದ್ರೆ ಒಂದಿನ ಒಂದು ವರದಿ ಬರುತ್ತೆ, ವಿಶೇಷ ವರದಿ, ಬಡತನದಲ್ಲಿ ಅರಳಿದ ಪ್ರತಿಭೆ ಅಂತೇಳಿ ಬಸವರಾಜ್ ಭೋಗವತಿ ಸರ್ ಅವರು ಒಂದು ಆರ್ಟಿಕಲ್ ಬರೀತಾರೆ.
ಹಾ ಮೇಡಮ್.
ಆ ಆರ್ಟಿಕಲ್ ಅಲ್ಲಿ ಏನಪ್ಪಾ ಅಂದ್ರೆ, ನಮ್ಮ ಭಾಗದ ನಮ್ಮ ತಾಲೂಕಿನ ನಂದ್ಯಾಳ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿ ಸುಮಾರು ಹದಿನೆಂಟು ಸರ್ಕಾರಿ ನೌಕರಿಗಳನ್ನು ಪಡೆದಿರುತ್ತಾರೆ.
ಬಾ ಬಾ ಬಾ.
ಅಂತಹ ಒಂದು ವಿಶೇಷ ವರದಿ ನಮ್ಮ ಆತ್ಮೀಯರು, ನಮ್ಮ ಕುಟುಂಬದ ಸ್ನೇಹಿತರು ಚಂದ್ರಶೇಖರ್ ನಂದ್ಯಾಳ್ ಅಂತೇಳಿ ಅವರ ಒಂದು ಆರ್ಟಿಕಲ್ ಓದಿದಾಗ ಸರ್ಕಾರಿ ಶಾಲೆ ಮಕ್ಕಳಲ್ಲಿ ಇಂಥ ಪ್ರತಿಭೆ ಇರುತ್ತದೆ ಅಂತೇಳಿ ಗೊತ್ತಾಯ್ತು.
ಹಾ
ಮತ್ತು ನಮ್ಮ ಮನೆಯವರು ನಮ್ಮ ಮನೆಯವರು ಇವತ್ತು ಒಂದು ಶ್ರೇಷ್ಠ ಉದ್ಯಮಿ ಹಾಗೂ ಅಂತಾರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅವರ ವಿದ್ಯಾಭ್ಯಾಸನೂ ಸರ್ಕಾರಿ ಶಾಲೆಗಳಲ್ಲಿ ಆಗಿತ್ತು. ಹಾಗಾಗಿ ಇವನ್ನೆಲ್ಲ ಅರ್ಥಕೊಂಡು ನಾನು ಸರ್ಕಾರಿ ಶಾಲೆಯಲ್ಲಿ ಇರುವಂತಹ ಸೌಕರ್ಯಗಳನ್ನ, ಅಲ್ಲಿ ಅಲ್ಲಿರುವಂತಹ ಸಂಕಷ್ಟಗಳನ್ನ ಪರಿವರ್ತಿಸಿದ್ರೆ ಬದಲಾವಣೆಗಳನ್ನ ಕಾಣಬಹುದು ಅಂತ ಅರ್ಥಕೊಂಡು ಇವತ್ತು ಸರ್ಕಾರಿ ಶಾಲೆಗಳಿಗೆ ನಾನು ಕೆಲಸ ಮಾಡ್ತಿದ್ದೆ.
ಇನ್ಸ್ಪೈರಿಂಗ್ ಮೇಡಮ್, ಇನ್ಸ್ಪೈರಿಂಗ್ ಸ್ಟೋರಿ ಇತ್ತು ಇದು. ಸೊ ಇದುವರೆಗೆ ನೀವು ಯಾವ ಯಾವ ಸಮಾಜಮುಖ ಕೆಲಸಗಳಲ್ಲಿ ಭಾಗವಹಿಸಿದ್ರಿ ಮೇಡಮ್? ಈಗ ಸರ್ಕಾರಿ ಶಾಲೆಗಳನ್ನು ಬಿಟ್ಟು ಬೇರೆ ಕೆಲಸದಲ್ಲಿ ಕೂಡ ನಾವು ನೋಡಿದ್ವಿ ಮೇಡಮ್, ನಮ್ ಕ- ನಮ್ಮ ಕಾರ್ಯಕ್ರಮದಲ್ಲಿ ಕೂಡ ತಾವು ಸಕ್ರಿಯವಾಗಿ ಪಾಲ್ಗೊಂಡಿದ್ರು. ಸೊ ಈ ತರ ಸಮಾಜಮುಖ ಕಾರ್ಯಕ್ರಮಗಳು ಯಾವ್ಯಾವ?
ಮೊದಲನೇದಾಗಿ ಸಮಾಜಮುಖಿ ಕೆಲಸಗಳಂತಂದ್ರೆ ಆ, ಯಾವುದೇ ಸಂಘ ಸಂಸ್ಥೆಗಳು ಅಥವಾ ಯುವ ಸಮೂಹ, ನೀವು ಹೇಳಿದ್ರಲ್ಲ ಯಾವ್ದಾದ್ರು ಒಂದು ಮಾನ್ವಿಯಲ್ಲಿ ಆ ಯುವಕರಾಯ್ತು ಸಂಘ ಸಂಸ್ಥೆಗಳು ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ಬಂದಾಗ ಅಥವಾ ನನಗೆ ತಿಳಿದಾಗ ಕನ್ನಡದ ಕಾರ್ಯಕ್ರಮಗಳು ಎಸ್ಪೆಷಲಿ ಕನ್ನಡದ ಕಾರ್ಯಕ್ರಮಗಳು ಮಾಡ್ತಿರ್ಬೇಕಾದ್ರೆ ನನ್ನ ಸಹಾಯ ಹಸ್ತ ತೋರಿಸಿದೆ ಮತ್ತೆ ದೇಣಿಗೆಯನ್ನು ನೀಡಿದೆ.
ನಿಜ ಮೇಡಮ್.
ಇದರ ಹೊರತುಪಡಿಸಿ ಆ, ಸ್ಪರ್ಧಾತ್ಮಕ ಯುವಕರಿಗೆ ಯಾವ್ದಾದ್ರು ಒಂದು ಕೋಚಿಂಗ್ ಸೆಂಟರ್ ಅವರು ಅಥವಾ ತರಬೇತಿ ನೀಡ್ತೀವಿ, ಅವರಿಗೆ ಪಠ್ಯ ಪುಸ್ತಕಗಳು ಬೇಕಂತ ಬಂದಾಗೂ ಸಹಾಯ ಹಸ್ತ ನೀಡ್ತಾ ಬಂದೆ. ತದನಂತರ ಪೂರ್ತಿ ಆ ಒಂದು ಸೇವೆ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ಬೇಕಂದ್ರೆ ಇದಕ್ಕೆ ನಾನೇ ನಿಂದಿರ್ಬೇಕಂತ ಹೇಳಿ ಅವರ ಸಹಾಯ ಅವರಿಗೆ ಸಹಾಯ ಹಸ್ತ ಕೊಡ್ತಾ ನಾನೇ ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ನಾನು ಪಾಲ್ಗೊಂಡೆ.
ನಿಜ ಮೇಡಮ್.
ಮೊದಲನೇದಾಗಿ ಕೋವಿಡ್ ಕೋವಿಡ್ ಎಂತ ಒಂದು ಸಂಕಷ್ಟ ರೀತಿ ಅಂದ್ರೆ ಜೀವನ ಏನಂತ ಎಲ್ಲರೂ ಅರ್ಥಕೊಂಡ್ವಿ, ನಾನು ಸಮೇತ ಕಷ್ಟ ಏನು ಸುಖ ಏನು ಆ, ಎಲ್ಲ ಅರ್ಥಕೊಂಡ್ವಿ.
ಎಲ್ಲರೂ ನಿಜ ಮೇಡಮ್.
ಆ ಸಮಯದಲ್ಲಿ ಏನಾಯ್ತಂದ್ರೆ ವಸತಿ ನಿಲಯಗಳು, ಸರ್ಕಾರಿ ವಸತಿ ನಿಲಯಗಳು ಏನಿದಾವಲ್ಲ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರಿಗೆ ಸ್ಯಾಲ್ರಿ ಇರ್ಲಿಲ್ಲ, ಅವರಿಗೆ ಊಟಕ್ಕೂ ತ್ರಾಸಾಗಿತ್ತು. ಅಂತ ಸಮಯದಲ್ಲಿ ಅವರಿಗೆ ನಾನು ಫುಡ್ ಕಿಟ್ ಕೊಟ್ಟೆ. ಇದು ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿ ಮಾನ್ವಿ ಮಾನ್ವಿ ತಾಲೂಕಿನಲ್ಲಿ ಆಗಿದೆ ಒಂದು ಹೆಮ್ಮ ಹೆಮ್ಮೆ ನನಗಿದೆ.
ಹೌದು ಮೇಡಮ್.
ಮತ್ತು ಕನ್ನಡದ ಅಕ್ಷರ ಕಲಿಸುವಂತಹ ಅತಿಥಿ ಶಿಕ್ಷಕರಿಗೂ ಸ್ಯಾಲ್ರಿ ಇರಲಿಲ್ಲ, ಅವ್ರಿಗೂ ಊಟದ ಊಟಕ್ಕೆ ಬಹಳ ಸಂಕಷ್ಟ ಆಗಿತ್ತು, ಅಂಥವ್ರಿಗೂ ಕೂಡ ಫುಡ್ ಕಿಟ್ ಕೊಟ್ಟೆ.
ಹೌದು ಮೇಡಮ್.
ಇದೇ ರೀತಿ ಮಾಡ್ತಾ ಮಾಡ್ತಾ ಲಾಸ್ಟಿಗೆ ಮಹಿಳೆಯರ ಆರೋಗ್ಯ ಬಗ್ಗೆ ಬಹಳ ಗಮನ ಹರಿಸಿದೆ. ಯಾಕಂದ್ರೆ ನಾನು ಒಂದು ಮಹಿಳಾ ವೈದ್ಯಳಾಗಿ ಅವರಲ್ಲಿರುವ ಆರೋಗ್ಯದ ಒಂದು ಆ, ಏನು ಮಾಹಿತಿದ ಮಾಹಿತಿಯ ಕೊರತೆ ಏನಿದೆಲ್ಲ ಅದು ನೀಡ್ಬೇಕಂತೇಳಿ.
ಹೌದು ಮೇಡಮ್.
ಈಗ ನೋಡ್ರಿ, ನಾವು ಸಮಾಜ ಸೇವೆ ಮಾಡ್ಬೇಕಂದ್ರೆ ಒಂದು ನ್ಯಾಕ್ ಇರ್ಬೇಕು,
ಹೌದು ಮೇಡಮ್.
ನ್ಯಾಕ್ ಇರ್ಬೇಕು, ಮನಿ ಪವರ್ ಇರ್ಬೇಕು, ಮ್ಯಾನ್ ಪವರ್ ಇರ್ಬೇಕು. ಸೊ ಮನಿ ಪವರ್ ಅಂತ ಬಂದಾಗ ಇವತ್ತು ಸಮಾಜ ಸೇವೆ ಯುವಕರು ಮತ್ತು ಬೇರೆ ಸಂಘ ಸಂಸ್ಥೆಗಳು ಮಾಡ್ತಿದ್ದಾರೆ.
ಹೌದು ಮೇಡಮ್.
ಬೇರೆಯವ್ರ ಹತ್ರ ದೇಣಿಗೆ ತಗೊಂಡು ಅಥವಾ ಬೇರೆಯವ್ರ ಹತ್ರ ಒಂದು ಹಣಕಾಸಿನ ವ್ಯವಸ್ಥೆ ಮಾಡ್ಕೊಂಡು ಸಮಾಜ ಸೇವೆ ಮಾಡ್ತಾರೆ. ಆದ್ರೆ ಇದುವರೆಗೂ ನಾನು ಯಾರ ಒಂದು ಹಂಗಿಲ್ಲದೆ, ಯಾರ ಹತ್ರನೂ ಒಂದು ಪೈಸೆ ಕೇಳದೆ ನನ್ನ ಸ್ವಂತ ವೇತನದಲ್ಲಿ ಇವತ್ತು ನಾನು ಸಮಾಜ ಸೇವೆ ಮಾಡಿದ್ದೀನಿ.
ಹೌದು ಮೇಡಮ್. ನಿಜ ಮೇಡಮ್.
ಮತ್ತು ಮಾನವ ಸಂಪನ್ಮೂಲ ಅಂತ ಬಂದಾಗ ನನ್ನ ಮಾನ್ವಿ ಮತ್ತು ಸಿರವಾರ ತಾಲೂಕಿನಲ್ಲಿ ಅಪಾರವಾದ ನನ್ನ ಸಹೋದರರ ಬಳಗ ಇದೆ. ಆ ಸಹೋದರ ಬಳಗ ನನಗೆ ಇವತ್ತು ಸಮಾಜ ಸೇವೆ ಮಾಡಲಿಕ್ಕೆ ಬಹಳಷ್ಟು ಹೆಗಲ ಹೆಗಲು ಕೊಟ್ಟು ನಿಂತಿದ್ದಾರೆ.
ನಿಜ ಮೇಡಮ್. ಹೌದು ಮೇಡಮ್.
ಸೊ ಹಂಗಾಗಿ ಮಹಿಳಾ ಆರೋಗ್ಯ ಮಾ ಆರೋಗ್ಯದ ಬಗ್ಗೆ ಗಮನ ಹರಿಸಲು ಈ ಮಠ ಮಾನ್ಯಗಳಿಗೆ ಭೇಟಿ ನೀಡಿದೆ.
ಹಾಂ ಮೇಡಮ್.
ಮಠ ಮಾನ್ಯಗಳಿಗೆ ಭೇಟಿ ನೀಡಿ ಅಲ್ಲಿ ಐದು ನೂರಲಿಂತ ಸಾವಿರ ಹೆಣ್ಮಕ್ಳನ್ನು ಸೇರಿಸಿ ಉಡಿ ತುಂಬುವ ಕಾರ್ಯಕ್ರಮ ಅಂತ ಹೇಳಿ ಮಾಡ್ತೀವಿ.
ಹೌದು ಮೇಡಮ್.
ಆ ಕಾರ್ಯ ಕಾರ್ಯಕ್ರಮಗಳನ್ನ ಮಾಡಿದೆ. ಯಾಕಂದ್ರೆ ಇವತ್ತು ನಾವು ಅಪೌಷ್ಟಿಕತೆ ಬಗ್ಗೆ ಹೇಳ್ತೀವಿ, ರಕ್ತಹೀನತೆ ಬಗ್ಗೆ ಹೇಳ್ತೀವಿ, ಬರ್ರಿ ಅಮ್ಮ ಅಂದ್ರೆ ಬರಲ್ಲ ಹೆಣ್ಮಕ್ಳು.
ಬರಲ್ಲ, ಹೌದು ಮೇಡಮ್.
ಸೊ ಮಠ ಮಾನ್ಯಗಳಿಗೆ ಅಂತ ಪವರ್ ಇದೆ. ಧಾರ್ಮಿಕ ಪ್ರಚಾರಗಳಲ್ಲಿ ಆ ಆ ಪ್ರಚಾರ ಇದ್ದಾಗ ಮಹಿಳೆಯರು ಸೇರ್ತಾರೆ. ಅಂತ ಕಾರ್ಯಕ್ರಮಗಳಲ್ಲಿ ನನ್ನ ಸ್ವಂತ ಖರ್ಚಿನಲ್ಲಿ ಸುಮಾರು ಐದ್ನೂರು ಐದು ಸಾವಿರಕ್ಕೂ ಹೆಚ್ಚು ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮಾಡಿ ಅವರಿಗೆ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಸಿಗುವಂತಹ ಪೌಷ್ಟಿಕ ಆಹಾರದ ಬಗ್ಗೆ ಅರಿವು ಮೂಡಿಸಿದೆ.
ನಿಜ ಮೇಡಮ್.
ಅದರ ಬದಲಾವಣೆಯನ್ನು ಕಂಡೆ.
ನಿಜ ಮೇಡಮ್.
ನೆಕ್ಸ್ಟ್ ಏನಪ್ಪಾ ಅಂದ್ರೆ, ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಸ್ಪರ್ಧಾತ್ಮಕ ಯುವಕರಿಗೆ ಬಹಳಷ್ಟು ಒಂದು ತರಬೇತಿ ಅಗತ್ಯ ಐತಿ, ಮತ್ತೆ ಅವರಿಗೊಂದು ಎನರ್ಜಿ ಬೇಕಾಗಿತ್ತು.
ನಿಜ ಮೇಡಮ್.
ಸೊ ನಮ್ಮ ರಾಜ್ಯದ ಖ್ಯಾತ I P S ಅಧಿಕಾರಿಯಾದ ರವಿ ಡಿ ಚಣ್ಣನ್ ಅವರನ್ನ ಕರೆಸಿ ಒಂದು ಕಾರ್ಯಾಗಾರ ಮಾಡಿದೆ. ಮತ್ತು ನಮ್ಮ ತಾಲೂಕಿನಲ್ಲಿ ಹೆಸರಾದ ಜ್ಞಾನಜ್ಯೋತಿ ಸ್ಟಡಿ ಸರ್ಕಲ್ ಆ ಅದರ ಮುಖ್ಯಸ್ಥರಾದ ಶರಣಯ್ಯ ಸರ್ ಹಾಗೂ ಚಂದ್ರಶೇಖರ್ ಸರ್ ಅವರ ನೇತೃತ್ವದಲ್ಲಿ ನೇತೃತ್ವದಲ್ಲಿ ಆ ಸ್ಪರ್ಧಾತ್ಮಕ ಯುವಕರಿಗೆ ನಾನು ಪುಸ್ತಕಗಳನ್ನ ಕೊಟ್ಟೆ.
ಹೌದು ಮೇಡಮ್.
ಮತ್ತು ನಮ್ಮ ನಾಡು ಸೌಹಾರ್ದತೆಯಿಂದ ಇರ್ಲಿ ಅಂತೇಳಿ ಮುಸ್ಲಿಂ ಬಾಂಧವ ಮಹಿಳೆಯರಿಗೆ ಇಫ್ತಿಯಾರ್ ಕೂಟ ಮಾಡಿಸಿದೆ ಗ್ರಾಮೀಣ ಭಾಗದಲ್ಲಿ ಹೋಗಿ.
ವಾ.
ಆ ಮತ್ತು ತೃತೀಯ ಲಿಂಗಿಗಳು ಯಾವುದೇ ರೀತಿಯಲ್ಲಿ ಹಿಂಜರಿಬಾರ್ದು ಅಂತೇಳಿ ಎರಡು ವರ್ಷದಿಂದ ನಮಗೆಲ್ಲ ಗೊತ್ತಿದ್ದಂಗೆ ಪೂಜಾ ನಿರ್ಮಾಣಿ ಅಂತೇಳಿ ತೃತೀಯ ಲಿಂಗಿ ಅವರು ಒಂದು ಶಿಕ್ಷಕ, ಸರ್ಕಾರಿ ಶಿಕ್ಷಕರ ಹುದ್ದೆಯನ್ನು ಪಡಿತಾರೆ.
ನಿಜ ಮೇಡಮ್. ಹೌದು.
ಅವರಿಗೆ ಒಂದು ಕಾರ್ಯಕ್ರಮ ಮಾಡಿ ಅವರು ಇನ್ನೂ ಹೆಚ್ಚಿನ ಹುದ್ದೆ ಸೇರಲು ಅವರಿಗೆ ಒಂದು ಹಣಕಾಸಿನ ವ್ಯವಸ್ಥೆ ಮಾಡಿ ಮಾಡಿದೆ. ಅದು ಅದರದೊಂದು ಫಲಶ್ರುತಿ ಯಾವ ತರ ಅಂದ್ರೆ, ತೃತೀಯ ಲಿಂಗಿ ಸಮಾಜದವರು ನನಗೆ ಕರೆ ಮಾಡಿ, ಅಮ್ಮ ನೀನು ಆರಾಮಿರು ಅಂತೇಳಿ ಒಂದು ಆರೈಕೆ ಮಾಡಿದ್ರು. ಅದು ಒಂದು ಬಹಳ ಆತ್ಮ ತೃಪ್ತಿ ತಂದುಕೊಂಡ್ ಕೊಟ್ಟಂತಹ ಕಾರ್ಯಕ್ರಮ. ನೆಕ್ಸ್ಟ್ ಸರ್ಕಾರಿ ಶಾಲೆಗಳಲ್ಲಿ ಬಹಳಷ್ಟು ಯಾವುದೇ ಸರ್ಕಾರಿ ಶಾಲೆಗಳ ಉಳಿಸಿ ಬೆಳೆಸಿ ಅಭಿಯಾನ ಏನ್ ಮಾಡಿದ್ದೀನಲ್ಲ, ಆ ಕಾರ್ಯಕ್ರಮಗಳು ಹೇಗಿದ್ವು ಅಂತಂದ್ರೆ ಸರ್ಕಾರಕ್ಕೊಂದು ಮೆಸೇಜ್ ಮುಟ್ತಾ ಇತ್ತು. ಎಕ್ಸಾಂಪಲ್, ನಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ ಗ್ರಂಥಾಲಯಗಳೇ ಇಲ್ಲ.
ಹೌದು ಮೇಡಮ್.
ಸೊ ಅಧಿಕಾರಿಗಳ ಒಂದು ಪರ್ಮಿಷನ್ ಇಂದ ನಾನು ಗ್ರಂಥ ಗ್ರಂಥಾಲಯಕ್ಕೆ ಬೇಕಾಗಿರುವಂತ ಎಲ್ಲ ಸಾಮಗ್ರಿಗಳನ್ನ ಕೊಟ್ಟೆ. ಆ ಬಿಸಿ ಊಟದಲ್ಲಿ ಬಹಳಷ್ಟು ಸಮಸ್ಯೆಗಳಿದ್ವು. ಊಟ ಮಾಡ್ಲಿಕ್ಕೆ ತಟ್ಟೆ ಲೋಟಗಳ ಒಂದು ಕೊರತೆನೂ ಬಹಳಷ್ಟು ಇದೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ.
ಹೌದು ಮೇಡಮ್.
ತಟ್ಟೆ ಲೋಟಗಳನ್ನ ಕೊಟ್ಟೆ.
ಅದು ಇದ್ರ ಜೊತೆಗೆ ಸೈನ್ಸ್ ಲ್ಯಾಬಿಗೆ ಸಾಮಾನುಗಳನ್ನು ಕೊಟ್ಟರು ಕೂಡ ಅಂತ ಅದನ್ನು ಕೇಳಿದೆ.
ಹೌದು, ಯಾಕಂದ್ರೆ ನಮ್ಮ ಸರ್ಕಾರಿ ಈಗ ನೋಡ್ರಿ, ಮೊನ್ನೆ C E T, AIIMS, I I T results ಬಂತು.
ಹೌದು ಮೇಡಮ್.
ಎಷ್ಟು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಿರುವಂತ ಮಕ್ಕಳು ಅದ್ರಲ್ಲಿದ್ದಾರೆ, ಅದನ್ನು ನಾವು ನೋಡ್ಬೇಕಾಗತ್ತೆ.
ಹೌದು, ನಿಜ ಮೇಡಮ್.
ಹಂಗಾಗಿ ಎಷ್ಟು ಜನ ಸೈಂಟಿಸ್ಟ್ ಆಗಿದ್ದಾರೆ, ಎಷ್ಟು ಜನ ಡಾಕ್ಟರ್ಸ್ ಆಗಿದ್ದಾರೆ. ಹತ್ತನೇ ಕ್ಲಾಸ್ ಆದ್ಮೇಲೆ at least P U C science admission ಎಷ್ಟು ಜನ ತಗೊಂತಾರೆ?
ನಿಜ ಮೇಡಮ್.
ಯಾಕಂದ್ರೆ ಅವ್ರ ಹತ್ರ ಧೈರ್ಯ ಇಲ್ಲ. ಸೈನ್ಸ್ ಲ್ಯಾಬ್ ಅಂದ ತಕ್ಷಣ, ಸೈನ್ಸ್ ಅಂದ ತಕ್ಷಣ ಹಿಂಜರಿತಾರೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು.
ಹಿಂಜರಿತ.
ಹಂಗಾಗಿ ಸೈನ್ಸ್ ಮಟೀರಿಯಲ್ಸ್ ಕೊಟ್ಟೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರದಿಂದ ಒಂದು ಆದೇಶ ಬರುತ್ತೆ, ಐದನೇ ತರಗತಿಗೆ ಬೋರ್ಡ್ ಎಕ್ಸಾಮ್ ಅಂತ ಹೇಳಿ. ಆ ಬೋರ್ಡ್ ಎಕ್ಸಾಮ್ ಬರೆಯುವಂತ ವಿದ್ಯಾರ್ಥಿಗಳು ಉತ್ತರ ಪತ್ರಿಕೆಯನ್ನು ತಾವು ತಮ್ಮ ಮನೆಯಲ್ಲಿಂದ ತರಬೇಕು ಅಂತ ಹೇಳಿ ಒಂದು ಆದೇಶ ಬರುತ್ತೆ.
ಹೌದು ಮೇಡಮ್.
ಅದು ನಮ್ಗೆ ತೋ ಅದು ನಮ್ಗೆ ಗಮನಕ್ಕೆ ಬಂದಾಗ ನಮ್ಮ ಸಹೋದರ ಬಳಗಕ್ಕೆ ನಾನು ವಿಚಾರಿಸ್ತೀನಿ, ನಿಮ್ಮ ಗ್ರಾಮದಲ್ಲಿ ಆನ್ಸರ್ ಶೀಟ್ಸ್ ಅವೈಲೇಬಲ್ ಇದೆಯಾ?
ಇದು ಹೌದು.
ಒಂದು ಕಡು ಗ್ರಾಮದಲ್ಲಿ ಪೆನ್ ಪುಸ್ತಕನೇ ಸಿಗೋದಿಲ್ಲ, ಅಂಥದ್ದಲ್ಲಿ ಆನ್ಸರ್ ಶೀಟ್ ಹೇಗೆ ಸಿಗುತ್ತೆ ಅಂತೇಳಿ ನಲವತ್ತೊಂದು ಸಾವಿರ ಉತ್ತರ ಪತ್ರಿಕೆಗಳನ್ನು ಖರೀದಿಸಿ ಬಿ ಯು ನಲವತ್ತೊಂದು ಸಾವಿರ ಉತ್ತರ ಪತ್ರಿಕೆಗಳನ್ನು ಖರೀದಿಸಿ ಬಿ ಒ ಮುಖಾಂತರ ನಾನು ಎಲ್ಲ ಮಾನ್ವಿ ಮತ್ತು ಸಿರವಾರ ತಾಲೂಕಿನ ಪ್ರಾಥಮಿಕ ಶಾಲೆ ಮಕ್ಕಳಿಗೆ, ಐದನೇ ತರಗತಿ ಮಕ್ಕಳಿಗೆ ಬೋರ್ಡ್ ಎಕ್ಸಾಮ್ ಬರೆಯಲು ಹೆಲ್ಪ್ ಆಗಲಿ ಅಂತೇಳಿ ಉತ್ತರ ಪತ್ರಿಕೆಗಳನ್ನು ಸರಬರಾಜು ಮಾಡಿದೆ.
ಅಬ್ಬಾ, ನಲವತ್ತೊಂದು ಸಾವಿರ ಮೇಡಮ್.
ಇದನ್ನು ಬಹಳಷ್ಟು ಒಂದು ತೃಪ್ತಿ ಕೊಟ್ಟಂತಹ
ನಿಜ ಮೇಡಮ್, ಇನ್ಸ್ಪಿರೇಷನ್, ನಮ್ಗೆ ಇನ್ಸ್ಪಿರೇಷನ್ ಆಗಿತ್ತು ಮೇಡಮ್ ಅವ್ರಿಗೆ ಕೊಟ್ಟಾಗ ನೀವು.
ಕೊಟ್ಟಂತಹ ಕೆಲಸ. ಮತ್ತು ರೈತರಿಗೆ ಈ ಗಿರಿಕಿ ಬಂಡಿ ಸ್ಪರ್ಧೆ ಅಂತೆಲ್ಲ ಮಾಡ್ತಾರೆ ಹಳ್ಳಿಯಲ್ಲಿ.
ಹೌದು ಮೇಡಮ್.
ಆ ತರ ಸ್ಪರ್ಧೆಗಳನ್ನು ಏರ್ಪಡಿಸಿ ಯುವಕರು ದುಶ್ಚಟಗಳಿಗೆ ಒಳಗಾಡಬಾರ್ದು, ಅವರ ದೈಹಿಕ ಸಾಮರ್ಥ್ಯ ಎಷ್ಟಿದೆ ಅಂತೇಳಿ ತಿಳಿಬೇಕಂತೇಳಿ ಕೆಲವೊಂದು ಸ್ಪರ್ಧೆಗಳನ್ನು ಯುವ ರೈತರಿಗೆ ಏರ್ಪಡಿಸಿದೆ. ಮತ್ತು ಮಹಿಳೆಯರು ಮಹಿಳೆಯರು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಅಂತೇಳಿ ಚಿಂಚಿರಿಕಿ ಪಂಚಾಯತಿಯಲ್ಲಿ ಬರುವಂತಹ ಗ್ರಾಮಗಳಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಮಹಿಳೆಯರಿಗೆ ದೇಶೀಯ ಕ್ರೀಡೆಗಳನ್ನು ಏರ್ಪಡಿಸಿ ಅವ್ರಿಗೆ ಅವರಿಗೆ ನಾನು ಬಹುಮಾನ ವಿತರಿಸೋದ್ರಿಂದ, ಅಂದ್ರೆ ಮಹಿಳಾ ಸಬಲೀಕರಣನೂ ಆಗ್ಬೇಕನ್ನೋ ನಿಟ್ಟಿನಲ್ಲಿ ಆ ಸೇವೆಗಳನ್ನ ಮಾಡ್ಕೊಂತ ಬಂದಿದ್ದೀನಿ.
ಅಬ್ಬಾ, ನಿಜ ಮೇಡಮ್,
ಆ ನೋಡ್ಬೇಕು,
ನಿಜ ಮೇಡಮ್. ಬಹಳ ಇನ್ಸ್ಪಿರೇಷನ್ ಸ್ಟೋರೀಸ್ ಇದ್ವಿ ಮೇಡಮ್ ಎಲ್ಲ. ಈಗ ನಮ್ಮ ತಾವು ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತೆ ಈಗ ಶಿಕ್ಷಣ ಕ್ಷೇತ್ರದಲ್ಲಿ ಆಲ್ರೆಡಿ ಕೆಲಸ ಮಾಡ್ತಾ ಇದ್ರಿ ಮೇಡಮ್, ತಾವು ಮುಂದಿನ ಯಾವ ಒಂದು ಬದಲಾವಣೆಗಳನ್ನ ಶಿಕ್ಷಣ ಕ್ಷೇತ್ರದಲ್ಲಿ ನೋಡ್ಬೇಕಂತ ಮಾಡ್ತಾ ಇದ್ರಿ?
ಆ ಯಾವುದೇ ಶಿಕ್ ಯಾವುದೇ ರಾಜ್ಯದಲ್ಲಿ ಇರಲಿ ಶಿಕ್ಷಣ ಕ್ಷೇತ್ರ ಹೇಗಾಗ್ಬೇಕಂದ್ರೆ ಪ್ರಾದೇಶಿಕ ಭಾಷೆ ಏನಿರುತ್ತಲ್ಲ, ಈಗ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಪ್ರಾದೇಶಿಕ ಭಾಷೆ ಮಾತೃಭಾಷೆ, ತಮಿಳ್ನಾಡಲ್ಲಿ ತಮಿಳು ಭಾಷೆ.
ಕನ್ನಡ. ಹೌದು ಮೇಡಮ್. ತಮಿಳು.
ಯಾವುದೇ ರಾಜ್ಯದಲ್ಲಿ ತಮ್ಮ ಭಾಷೆ ಮಾತೃಭಾಷೆ ಅನ್ನದ ಭಾಷೆ ಆಗ್ಬೇಕು.
ಹೌದು ಮೇಡಮ್.
ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಭಾಷೆ ಅನ್ನದ ಭಾಷೆ ಆಗ್ಬೇಕು. ಈ ಮುಖಾಂತರ ಶೈಕ್ಷಣಿಕ ಕ್ಷೇತ್ರದಲ್ಲಿ ಬದಲಾವಣೆಗಳಾಗ್ಬೇಕಂತೇಳಿ ಬಯಸ್ತೇನೆ. ಮತ್ತು ನಾವು ಪ್ರೈವೇಟ್ ಶಿಕ್ಷಣ ಸಂಸ್ಥೆಗಳಂತ ಬಂದಾಗ, ಸರ್ಕಾರಿ ಶಾಲೆಗಳಂತ ಬಂದಾಗ, ಉದಾಹರಣೆಗೆ ನಾ ಮೊನ್ನೆ ಒಂದು ಬಾಗಲಕೋಟೆ ಪ್ರೈವೇಟ್ ಶಿಕ್ಷಣ ಸಂಸ್ಥೆಗೆ ಭೇಟಿ ನೀಡಿದಾಗಲ್ಲ, ಅಲ್ಲಿ ಮಕ್ಕಳಿಗೆ ಐದನೇ ತರಗತಿಲಿಂದ I I T, AIIMS ಮತ್ತು ಕೆಲವೊಂದು ಬ್ರಿಡ್ಜ್ ಕೋರ್ಸ್ಗಳಂತ ಮಾಡ್ತಾರೆ. ಪಿ ಯು ಸಿ ನಂತರ ಅವ್ರಿಗೆ ಏನು ಕಾಂಪಿಟೇಟ್ ಮಾಡ್ತಾರಲ್ಲ, ಆ ಎಕ್ಸಾಮ್ಸಿಗೆ ಐದನೇ ಕ್ಲಾಸ್ಲಿಂತಾನೆ ತರಬೇತಿ ನೀಡುತ್ತಿದ್ದಾರೆ.
ಹೌದು ಮೇಡಮ್.
ಆದ್ರೆ ಇಲ್ಲಿ ನಮ್ಮ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳೇ ಇಲ್ಲ.
ಸೌಕರ್ಯಗಳೇ ಇಲ್ಲ. ಹೌದು ಮೇಡಮ್.
ಹಂಗಾಗಿ ಆ ಮೂಲಭೂತ ಸೌಕರ್ಯಗಳು ಮತ್ತೆ ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ವಂಚಿತರಾಗಬಾರ್ದು. ಸರ್ಕಾರಿ ಶಾಲೆಗಳಲ್ಲಿ ಯಾವ ತರ ಶಿಕ್ಷಣ ಮಟ್ಟ ಇದೆನೋ ಅದೇ ರೀತಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲೂ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಬೇಕು. ಮತ್ತು ಈ ಪ್ರೈವೇಟ್ ಶಾಲೆಯಲ್ಲಿ ಬೋಧಿಸುವಂತಹ ಶಿಕ್ಷಕರಿಗೆ ಒಂದು ಅರ್ಹತಾ ಪರೀಕ್ಷೆ ಇಡಬೇಕು. ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಟೆಸ್ಟ್ ಎಕ್ಸಾಮ್ ಅಂತ ಇರುತ್ತೆ, ಅದರಲ್ಲಿ ಪಾಸ್ ಆದ್ರೆ ಮಾತ್ರ ನೌಕರಿ.
ನಿಜ ಮೇಡಮ್.
ಅದೇ ಉತ್ತಮ ಶಿಕ್ಷಣ ನಮ್ಮ ಪ್ರೈವೇಟ್ ಶಾಲೆ ಮಕ್ಕಳಿಗೂ ಸಿಗಬೇಕು.
ಸಿಗ್ಬೇಕು.
ಮತ್ತು ಅತಿಥಿ ಶಿಕ್ಷಕರು ಸಮೇತ ಅವರಿಗೂ ಸಮೇತ ಟೆಟ್ ಎಕ್ಸಾಮ್ ನಡೆಸುವುದರ ಮುಖಾಂತರ ಉತ್ತಮ ಗುಣಮಟ್ಟದ ಶಿಕ್ಷಕರನ್ನು ಪ್ರೈವೇಟ್ ಮತ್ತು ಸರ್ಕಾರಿ ಎರಡೂ ಭಾಗಗಳಲ್ಲಿ ಶಿಕ್ಷಕರ ನೇಮಕಾತಿ ಆಗ್ಬೇಕು ಅನ್ನೋದು ನನ್ನ ಆಸೆ.
ನಿಮ್ಮ ಆಸೆ.
ಮತ್ತು ಪಠ್ಯ ಪುಸ್ತಕಗಳ ಜೊತೆಗೆ ನೈತಿಕ ಶಿಕ್ಷಣ ನೈತಿಕ ಶಿಕ್ಷಣ ಸಮ ಸಮಾಜದ ಮೌಲ್ಯಗಳು ಮಕ್ಕಳಿಗೆ ಬೇಕು.
ಹಾಂ ಮೇಡಮ್.
ಕ್ರೀಡಾ ಶಿಕ್ಷಣ ಇಲ್ಲ, ಕಲೆಯ ಶಿಕ್ಷಣ ಇಲ್ಲ.
ಹೌದು ಹೌದು ಮೇಡಮ್.
ಈಗ ನೋಡ್ರಿ, ಕಲೆಯ ಶಿಕ್ಷಣ ಇಲ್ಲ ಅಂತೇಳಿ ರೀಸೆಂಟ್ ಆಗಿ ನಾನು ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತವಾಗಿ ಭರತನಾಟ್ಯಂ ಕ್ಲಾಸ್ಗಳನ್ನ ನಾನು ಏರ್ಪಡಿಸಿದೆ.
ಹೌದು ಮೇಡಮ್, ನಿಜ.
ಸೊ ಎಲ್ಲ ಮಕ್ಕಳಿಗೆ ಪಠ್ಯಪುಸ್ತಕಗಳ ಜೊತೆ ಇತರ ಶಿಕ್ಷಣವನ್ನು ಸಿಗಬೇಕು ಅನ್ನೋದು ನನ್ನ ಆಸೆ.
ಸಿಗ್ಬೇಕು. ಹಾಂ ಮೇಡಮ್. ಈಗ ನಮ್ಮ ಮಾನವಿ ನಗರದ ಯುವಜನರು ಯಾವ ರೀತಿಯಲ್ಲಿ ಸಮಾಜಮುಖ ಕೆಲಸಗಳಲ್ಲಿ ಭಾಗವಹಿಸ್ ಮೇಡಮ್? ಈಗ ಬೇರೆ ಬೇರೆ ಕೆಲಸಗಳಲ್ಲಿ ಭಾಗವಹಿಸ್ತಿದ್ದಾರೆ. ಈಗ ರೀಸೆಂಟ್ ಆಗಿ ನೋಡಿದ್ರೆ ಡ್ರಗ್ಸ್ ಎಲ್ಲಾ ಆ, ವ- ಬರ್- ಬರ್ತಾ ಇದ್ದಾವೆ. ಅವೆಲ್ಲನ ಬಿಟ್ಟು ಇಂತಹ ಸಮಾಜಮುಖ ಕೆಲಸಗಳಲ್ಲಿ ಹೇಗೆ ಭಾಗವಹಿಸ್ಬಿಡುದು ಮೇಡಮ್?
ಆ ಯುವ ಸಮೂಹ ಅಂತ ಬಂದಾಗ ಆಲ್ರೆಡಿ ನಮ್ಮ ಮಾನ್ವಿ, ನಾನು ಇತರೆ ತಾಲೂಕಿಗೆ ನೋಡಿದ್ರೆ ನಮ್ಮ ಮಾನ್ವಿ ಯುವ ಜನತೆ ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಿದ್ದಾರೆ.
ಹ್ಮ್
ಆದ್ರೆ ಅವರಿಗೆ ಒಂದು ನನ್ನ ಸಲಹೆ ಏನಂದ್ರೆ, ನಿಮ್ಮ ಈ ಒಂದು ಹಂತದಲ್ಲಿ ದುಡಿಮೆ ಬಹಳ ಮುಖ್ಯ.
ಹೌದು
ದುಡಿಮೆಯ ಜೊತೆ ಸಮಾಜಮುಖಿ ಕೆಲಸ ಮಾಡ್ರಿ. ಮತ್ತು ಯುವ ಸಮೂಹವನ್ನು ನಾವು ಎರಡು ತರ ವಿಭಾಗ ಮಾಡ್ಬೋದು. ಒಂದು ಆರ್ಥಿಕವಾಗಿ ಸಬಲವಾಗಿರುವಂತ ಯುವ ಸಮೂಹ ಮತ್ತು ಆರ್ಥಿಕವಾಗಿ ಹಿಂದೆ ಇರುವಂತ ಯುವ ಸಮೂಹ. ಆರ್ಥಿಕವಾಗಿ ಸಬಲ ಇರೋ ಸಬಲವಾಗಿರುವಂತ ಯುವ ಸಮೂಹ ಏನ್ ಮಾಡ್ಬೇಕಂದ್ರೆ ಒಳ್ಳೆ ಒಳ್ಳೆ ಸಂಸ್ಥೆಗಳನ್ನ ತೆಗೀರಿ. ಈಗ ನಮ್ಮ ಭಾಗಗಳಲ್ಲಿ ಎಲ್ಲ ವಲಸೆ ಹೋಗ್ತಿದ್ದಾರೆ, ವಲಸೆ ಹೋಗುವಂತ ಜನ ಜಾಸ್ತಿ ಆಗಿದ್ದಾರೆ.
ನಿಜ ಮೇಡಮ್.
ಆ ವಲಸೆ ಹೋಗೋದನ್ನ ತಡಿಬೇಕು, ನಮ್ಮ ನಾಡು ಉಳಿಬೇಕು, ನಮ್ಮ ಸಂಸ್ಕೃತಿ. ಇತರ ರಾಜ್ಯಕ್ಕೆ ವಲಸೆ ಹೋಗ್ತಿದ್ದಾರೆ. ಅದರಿಂದ ಅವರ ಮನೆಯಲ್ಲಿ ಇರುವ ಹಿರಿಯರು ಏನಾಗ್ತಿದಾರೆ ಅಂದ್ರೆ, ನೋಡ್ರಿ ನಾವ್ ಅಂತೀವಿ ಸಿಟಿಯಲ್ಲಿರೋ ಜನರು ತಮ್ಮ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರ್ತಾರಂತ. ಹಾಗಲ್ಲ, ಈಗ ಯಾವ ಪರಿಸ್ಥಿತಿ ಬಂದಿದ್ದಾರೆ ಅಂದ್ರೆ ವಲಸೆ ಹೋಗುವ ಒಂದು ಏನಿದೆ ಅಲ್ಲ ಅದು ಜಾಸ್ತಿ ಆಗೋದ್ರಿಂದ ಗ್ರಾಮೀಣ ಭಾಗದಲ್ಲಿರುವಂತಹ ಹಿರಿಯರು ಸಮೇತ ವೃದ್ಧಾಶ್ರಮಕ್ಕೆ ಸೇರಿಸುವಂತ ಕೆಲಸ ಇವತ್ತು ಆಗಕತ್ತದ. ಅದನ್ನ ತಡಿಬೇಕಂದ್ರೆ ವಲಸೆ ಹೋಗೋದನ್ನ ತಡಿಬೇಕು.
ಹೌದು ಮೇಡಮ್.
ಈಗಿನ ಆರ್ಥಿಕವಾಗಿ ಸಬಲವಾಗಿರುವಂತ ಯುವಕರು ಏನ್ ಮಾಡ್ಬೇಕು ಅಂತಂದ್ರೆ ಒಳ್ಳೆ ಒಳ್ಳೆ ಸಂಸ್ಥೆಗಳ ತೆಗಿರಿ, ಶಿಕ್ಷಣ ಸಂಸ್ಥೆಯಲ್ಲಿ ತೆಗಿರಿ, ಉದ್ಯಮಿಗಳಾಗಿ.
ಹೌದು ಮೇಡಮ್.
ಉದ್ಯಮಿಗಳಾಗೋದ್ರಿಂದ ಎಷ್ಟೋ ಮಹಿಳೆಯರಿಗೆ ನೀವು ಉದ್ಯಮ ಉದ್ಯೋಗ ಕೊಡ್ಬೋದು.
ಉದ್ಯಮ ಕೊಡ್ಬೋದು. ಹೌದು ಮೇಡಮ್.
ಮತ್ತು ಆರೋಗ್ಯ ಸಂಸ್ಥೆಗಳನ್ನು ತೆಗಿರಿ. ಇವತ್ತೊಂದು ಬ್ರೈನ್ ಸರ್ಜರಿ ಮಾಡ್ಬೇಕಂದ್ರೆ ಹುಬ್ಳಿಗೆ ಹೋಗ್ತಾರೆ, ಬ್ಯಾಂಗ್ಳೂರ್ಗೆ ಹೋಗ್ತಾರೆ.
ನಿಜ ಮೇಡಮ್.
ಸರ್ಕಾರದಿಂದ ಕೆಲಸ ಆಗ್ತಿದೆ, ಅದರ ಜೊತೆ ನೀವು ಕೈ ಜೋಡಿಸ್ರಿ. ಮತ್ತು ಆರ್ಥಿಕವಾಗಿ ದುರ್ಬಲವಾಗಿರುವಂತ ಯುವ ಸಮೂಹ ಏನ್ ಮಾಡ್ಬೇಕಂದ್ರೆ ತಮ್ಮ ಗ್ರಾಮ ಮಟ್ಟದಲ್ಲಿ ಇರುವಂತಹ ಪ್ರಾದೇಶಿಕ ಸಮಸ್ಯೆಗಳು, ರಸ್ತೆ ಇರ್ಬೋದು, ಶೌಚಾಲಯ ಇರ್ಬೋದು, ಅಲ್ಲಿರುವಂತ ಸರ್ಕಾರಿ ಶಾಲೆ, ಅಂಗನವಾಡಿ, ಯಾವುದೇ ಒಂದು ಸಮಸ್ಯೆ ಇರ್ಲಿ ಧ್ವನಿ ಎತ್ತಿ ಸರಿಪಡಿಸಿ.
ಹೌದು ಮೇಡಮ್.
ಸಮಾಜ ಸೇವೆ ಮಾಡ್ಲಿಕ್ಕೆ ದುಡ್ಡು ಮುಖ್ಯ ಅಲ್ಲ, ಮನ್ಸಿದ್ರೆ ಸಾಕು.
ನಿಜ ಮೇಡಮ್.
ಮತ್ತು ಇವತ್ತಿನ ಯುವ ಸಮೂಹ ಜಾಸ್ತಿ ದುಶ್ಚಟಕ್ಕೊಳಗಾಗಿದ್ದಾರೆ.
ಹೌದು ಮೇಡಮ್.
ನೀವು ಬೀಡಿ ಬಿಟ್ರೆ, ನೀವು ಸಿಗರೇಟ್ ಬಿಟ್ರೆ, ಮದ್ಯಪಾನ ಬಿಟ್ರೆ ನೀವೇ ಅದು ಸಮಾಜಕ್ಕೆ ಕೊಡುವಂತ ದೊಡ್ಡ ಕೊಡುಗೆ.
ಕೊಡುಗೆ.
ಅದು ಅದಕ್ಕಿಂತ ದೊಡ್ಡ ಕೊಡುಗೆ ಯಾವುದಿಲ್ಲ. ಹಾಗಾಗಿ ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಬೇಡ್ಕೊಳ್ಳೋದೇನಂದ್ರೆ ಯುವ ಸಮೂಹ ದುಶ್ಚಟಕ್ಕೆ ಒಳಗಾಗ್ಬೇಡ್ರಿ ಅಂತ ಹೇಳಿ ಬೇಡ್ಕೊಳ್ತೇನೆ.
ನಿಜ ಮೇಡಮ್.
ಮುಂದೆ ಇನ್ನು ಯಾವ ಯಾವ ಕ್ಷೇತ್ರಗಳಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡುವಂತಹ ಒಂದು ಬಯಕೆ ಇದೆ ಮೇಡಮ್? ಶಿಕ್ಷಣ ಕ್ಷೇತ್ರ ಹೊರತುಪಡಿಸಿ ಈಗ ತಾವು ಇನ್ನ ಬೇರೆ ಕ್ಷೇತ್ರದಲ್ಲಿ ಯಾವ್ದಾದ್ರು ಕೆಲಸ ಮಾಡ್ಬೇಕಂತ ಹೇಳಿ ನನ್ನ ಆಸೆ ಇದೆ.
ನಾನು ಇಷ್ಟು ದಿನ ಒಂದು ಧಾರ್ಮಿಕ ಕ್ಷೇತ್ರ, ಮಹಿಳಾ ಆರೋಗ್ಯ ಕ್ಷೇತ್ರ, ಮಕ್ಕಳ ಆರೋಗ್ಯ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹಳಷ್ಟು ಒತ್ತು ಕೊಟ್ಟೆ. ಆದರೆ ಮುಂದಿನ ದಿನಗಳಲ್ಲಿ ಮಹಿಳಾ ಸಬಲೀಕರಣದ ಬಗ್ಗೆ ನಾನು ಒತ್ತು ಕೊಡಬೇಕು ಮತ್ತು ರೈತರಿಗೆ ಏನಾದರೂ ಒಂದು ಮನೆಗೆ ಮುಟ್ಟುವಂತಹ ಒಂದು ಸೌಕರ್ಯಗಳನ್ನ ಮಾಡ್ಬೇಕನ್ನೋ ಯೋಜನೆಗಳನ್ನ ಇಟ್ಕೊಂಡಿದ್ದೇನೆ. ಮತ್ತು ಉದ್ಯಮ ಕ್ಷೇತ್ರದಲ್ಲಿ ಆ, ನಮ್ಮ ಭಾಗ ಮುಂದುವರಿಯುವಂತ ಕೆಲಸಗಳನ್ನು ಮಾಡ್ಬೇಕನ್ನೋ ಯೋಜನೆಗಳು ನನ್ನಲ್ಲಿ.
ಓಕೆ ಮೇಡಮ್, ಕೊನೆಯದಾಗಿ ನಮ್ಮ ಮಾನವಿಗೆ ಏನು ಸಂದೇಶವನ್ನು ಕೊಡ್ಬೇಕಂತ ಮಾಡ್ತಾ ಇದ್ದೀವಿ?
ಆ ಕೊನೆಯದಾಗಿ ಏನ್ ಹೇಳ್ಬೇಕಂದ್ರೆ, ಅದೇ ಯುವ ಜನತೆ ನೀವು ಯಾವುದೇ ದುಶ್ಚಟಕ್ಕೆ ಒಳಗಾಗ್ಬೇಡ್ರಿ. ಮಹಿಳಾ ಯುವ ಜನತೆಗೆ ನಾವು ಒಂದು ಮೆಸೇಜ್ ಕೊಡ್ತೇನೆ. ಯಾಕಂದ್ರೆ ನಮ್ಮ ನಮ್ಮ ಒಂದು ಏನಿದೆ ಅಲ್ಲ ಕೆಲಸ ದ್ವಿಗುಣ ಅದು. ನಾವು ಕುಟುಂಬನೂ ನೋಡ್ಬೇಕು, ಸಮಾಜನ ನೋಡ್ಬೇಕು. ನಮ್ಮ ಸಮಯ, ನಮ್ಮ ಶಕ್ತಿ, ಸಾಮರ್ಥ್ಯ, ಕೆಲಸ, ಕೌಶಲ್ಯಗಳು ಎಲ್ಲವನ್ನು ನಾವು ಸಮಾಜಕ್ಕೆ ನೀಡುವುದರಿಂದ ದೇಶವನ್ನು ಸದೃಢವಾಗಿಸಬಹುದು ಅಂತೇಳಿ ಮೆಸೇಜ್ ಕೊಡ್ತೇನೆ.
ಓಕೆ ಮೇಡಮ್, ಇಷ್ಟೊತ್ತು ನಮ್ಮೊಂದಿಗೆ ಮಾತುಕತೆಯ ಸಂಚಿಕೆಯಲ್ಲಿ ತಮ್ಮ ಅನುಭವವನ್ನ ಮತ್ತು ತಮ್ಮ ಕೆಲಸಗಳನ್ನ ಸಂಕ್ಷಿಪ್ತವಾಗಿ ವಿವರಿಸಿರುವಂತಹ ಡಾಕ್ಟರ್ ಅಂಬಿಕಾ ಮಧುಸೂದನ್ ಅವರಿಗೆ ಧನ್ಯವಾದ ಸಲ್ಲಿಸುತ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇವೆ. ಧನ್ಯವಾದಗಳು.